जोर से बोलो, प्यार से बोलो। जब तक सूरज चांद रहेगा, जब तक सूरज चांद रहेगा। बोलो रे बोलो, ए बोलो रे बोलो, बोलो रे बोलो। ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆವಾಜ್ ದೋ. ದಲಿತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಖಾಸಗಿ ಆಸ್ಪತ್ರೆಗಳಿಗೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ. ಜಬ್ ತಕ್ ಸೂರಜ್ ಚಾಂದ್ रहेगा. ದಲಿತರ ಮೇಲೆ ಅನ್ಯಾಯ ಮಾಡ್ತಿರುವ ಖಾಸಗಿ ಆಸ್ಪತ್ರೆಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಧಿಕ್ಕಾರ ಧಿಕ್ಕಾರ,
ವಿವೇಕಾನಂದ ಆಸ್ಪತ್ರೆಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ವಿವೇಕಾನಂದ ಆಸ್ಪತ್ರೆಗೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ. ಧಿಕ್ಕಾರ ಧಿಕ್ಕಾರ. ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ವಿವೇಕಾನಂದ ಹಾಸ್ಪಿಟಲ್ ಆಗಿದೆ ಸಿಇಒ ರಾಹುಲ್ ಮುಂಗೇಕರ್ಗೆ, ವಿವೇಕಾನಂದ ಹಾಸ್ಪಿಟಲ್ ಆಗಿದೆ ರಾಹುಲ್ ಮುಂಗೇಕರ್ಗೆ, ಸಿಇಒ ಮುಂಗೇಕರ್ಗೆ, ಸಿಇಒ ಮುಂಗೇಕರ್ಗೆ.
ಅಯ್ಯಯ್ಯೋ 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 ಅಯ್ಯಯ್ಯೋ, ಏನೇ ಬರ್ಲಿ ಏನೇ ಬರ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ. जब तक सूरज चांद रहेगा, जब तक सूरज चांद रहेगा, जब तक सूरज चांद रहेगा, भारत पिता अंबेडकर के जय ಆಗಲಿ. ಭಾರತ್ ಪಿತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್. ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ,
ವಿವೇಕಾನಂದ ಆಸ್ಪತ್ರೆ ಆಡಳಿತ ಮಂಡಳಿಗೆ ಧಿಕ್ಕಾರ.
ಹಲೋ, ಹೇಳು ರಮೇಶ.
ವಿವೇಕಾನಂದ ಆಸ್ಪತ್ರೆ ಮಂಡಳಿಗೆ,
ಏ ಆಗ್ತೇನೆ ತಡಿ, ಮಧ್ಯಾಹ್ನ ಕಡೆ ಆಗ್ತೇನೆ ಅಂತ ಹೇಳೀನಿ. ಒಂದು ತಾಸು ತಡಿ, ಆಗ್ತೇನೆ.
ವಿವೇಕಾನಂದ ಆಡಳಿತ ಆಸ್ಪತ್ರೆ ಮಂಡಳಿಗೆ, ವಿವೇಕಾನಂದ ಆಸ್ಪತ್ರೆ ಸಿಇಒಗೆ, ವಿವೇಕಾನಂದ ಆಸ್ಪತ್ರೆ ಸಿಇಒಗೆ.
ಯಾವುದಿಲ್ಲ ಕಾರ್ಯಕ್ರಮದಾಗ ತಡಿ, ಹಚ್ತೀನಿ.
ಸಾಂಬಾರು
ಈಕೆ ಫೋನ್ ಮಾಡತ್ತ ಮಂಜುಳ.
इडली सांभर अच्छा है,
ವಿವೇಕಾನಂದ ಆಸ್ಪತ್ರೆ ಸಿಇಒ ಲುಚ್ಚ ಹೈ,
इडली सांभर अच्छा है।
ವಿವೇಕಾನಂದ ಆಸ್ಪತ್ರೆ ಸಿಇಒ ಲುಚ್ಚ ಹೈ.
ಬಂಧುಗಳೇ ನಮಸ್ಕಾರ. ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆಯ ಜೊತೆಯಲ್ಲಿ ಮತ್ತೆ ಬರ್ತಾ ಇದೀವಿ ಸುದ್ದಿಗಾಗಿ ನಾವು ನೇರ ಪ್ರಸಾರದಲ್ಲಿ.
ಬೇಕೇ ಬೇಕು.
ಇವತ್ತು ಹುಬ್ಬಳ್ಳಿಯಲ್ಲಿ ನಾವು ಇದೀವಿ.
ದಲಿತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಆಸ್ಪತ್ರೆ ಆಡಳಿತ ಮಂಡಳಿಗೆ.
ಹುಬ್ಬಳ್ಳಿಯಲ್ಲಿ ಒಂದು ಹೋರಾಟ ಕೂಡ ಇಲ್ಲಿ ಬರ್ತಾ ಇದೆ. ಕರ್ನಾಟಕ ಮಾದಿಗ ದಂಡೋರ ಒಂದು ಸಂಘದಿಂದ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು ಹೋರಾಟದ ಹಿನ್ನೆಲೆ ಒಂದು ಆಕ್ರೋಶ ಏನಿದೆ ಅಂತ ನೋಡೋಣ ಬೇಕಾದ್ರೆ ನೋಡೋಣ. ನೇರ ನೇರ ಸಂದರ್ಭದಲ್ಲಿ ಮತ್ತೆ ಅವ್ರನ್ನ ಒಂದು ವಿಚಾರಣೆ ಮಾಡೋಣ ಬನ್ನಿ.
ನಾಪುರ್ ಅಂತ ಸರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಸ್ವಲ್ಪ ಹತ್ರ ಬರುತ್ತೆ. ಹಾ, ಏನು ಹೋರಾಟದ ಒಂದು ಹಿನ್ನೆಲೆ ತಾವು ಅನ್ಸ್ಕೊಳ್ತೀರಾ?
ಹಿನ್ನೆಲೆ ಈಗ ಹೋರಾಟದ ವಿಶೇಷ ಏನಂತಂದ್ರೆ, ಸಾಕಷ್ಟು ಖಾಸಗಿ ಆಸ್ಪತ್ರೆಗಳಲ್ಲಿ ಖಾಸಗಿ ಆಸ್ಪತ್ರೆಗಳಲ್ಲಿ ಪ್ರತ್ಯೇಕವಾಗಿ ಹತ್ತು ವರ್ಷ ಹನ್ನೆರಡು ವರ್ಷ ಮಾಡ್ತಿರೋಂಥ ಒಬ್ಬ ಎಸ್ ಸಿ ಎಸ್ ಟಿ ದಲಿತ ವರ್ಗದವ್ರನ್ನ ಆಯ್ಕೆ ಮಾಡಿಕೊಂಡು ಖಾಸಗಿ ಆಸ್ಪತ್ರೆ ಆಡಳಿತ ಮಂಡಳಿ ಏನ್ ಮಾಡ್ತಾ ಇದೆ ಅಂದ್ರೆ, ಇವತ್ತು ಅವ್ರನ್ನ ಯಾವುದೋ ಒಂದು ಕಾರಣ ಕೊಟ್ಟು ಕೆರ ಅವ್ರನ್ನ ತೆರಗಡೆ ಕೆಲಸದಿಂದ ತೆರಗಡೆ ಮಾಡುವಂತ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ ಖಾಸಗಿ ಆಸ್ಪತ್ರೆಯವರು. ಇದನ್ನ ಖಂಡಿಸಿ ನಾವು ಇವತ್ತು ನಮ್ಮ ತಹಸೀಲ್ದಾರ್ ಆಫೀಸ್ ಮುಖಾಂತರ, ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಕೊಡಕ್ಕೆ ಇವತ್ತು ಬಂದಿದ್ದೀವಿ. ಇವತ್ತು ಯಾವುದೇ ಕಾರಣಕ್ಕೂ ಯಾವುದೇ ಜನಾಂಗ ಇರಲಿ ಏನಿರಲಿ ಸರ್ವೇ ಜನ ಸುಖಿನೋ ಭವಂತು ಅಂತಕ್ಕಂಥ ರಾಷ್ಟ್ರ ನಮ್ದು. ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಖಾಸಗಿ ಆಸ್ಪತ್ರೆದವರು ಪ್ರತ್ಯೇಕವಾಗಿ ಎಸ್ ಸಿ ಎಸ್ ಟಿ ಜನಾಂಗನೇ ಆಯ್ಕೆ ಮಾಡಿಕೊಂಡು ಅವ್ರನ್ನ ಕೆಲಸದಿಂದ ಯಾವುದೇ ಒಂದು ಕಾರಣ ಕೊಡ್ತಾ, ಏನೋ ಒಂದು ರೀಸನ್ ಹೇಳ್ತಾ ಅವ್ರನ್ನ ಬರೀ ಕೆಲಸದಿಂದ ತೆರಗಡೆ ಮಾಡ್ತಾರೆ. ತೆಗಿತಾ ಇರೋದು ಕೆಲಸ ಬರೀ ಈ ಖಾಸಗಿ ಆಸ್ಪತ್ರೆಯಿಂದ ಇದೇ ಕೆಲಸ ಆಗ್ತಾ ಇದೆ. ಜೈ ಭೀಮ್ ಸಂಘರ್ಷ ಸಮಿತಿ ಮಾತು.
ಈಗ ತಾವು ಹೇಳುವ ಹಾಗೆ ಈಗ ಆ ಒಂದು ಸಂಸ್ಥೆ ಅಂದ್ರೆ ವಿವೇಕಾನಂದ ಆಸ್ಪತ್ರೆಗೆ ಮುಖ್ಯಾಧಿಕಾರಿಗಳಿಗೆ ಒಂದು ಗಮನಕ್ಕೆ ತಗೊಂಡ್ಬಂದಿದ್ರ ಮುಂಚೆ ನೀವು?
ಸಾಕಷ್ಟು ಸಾಕಷ್ಟು ಸಲ ಗಮನ ತಂದಿದ್ದಾರೆ ಸರ್.
ಹಾ
ಇದು ಆಗಲೇ ಇವರು ಗಮನ ತಂದು ಹತ್ತು ವರ್ಷದಿಂದ ಸ್ಟಾರ್ಟ್ ಆಯ್ತು ಸರ್. ಪ್ರತಿಯೊಬ್ಬರಿಗೂ ನಾ ಅಲ್ಲಿ ಬಡ ಜನ ಕೂಲಿ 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 ಕಾರ್ಮಿಕ ಮಾಡೋ ಕೆಲಸ ಅವ್ರಿಗೆಲ್ಲರಿಗೂ ತೊಂದರೆ ಕೊಡ್ಕಂತ ಏನೊಂದು ವಿಷಯ ಅವ್ರಿಗೆ ಸುಳ್ಳು ಹೇಳಿ ಅಲ್ಲಿಂದ ತೆಗೆದು ವಜಾ ಮಾಡೋದು, ವಜಾ ಮಾಡಿ ಅವ್ರದ್ದಾದಂಥ ನಾ ಅದೇನದು ಕಾರಣ ಹೇಳಿ ಅವ್ರಿಗೆ ಬಲಿ ಕೊಡ್ತಾ ಇದ್ದಾರೆ ಯಾರಿಗೆ ಕೂಲಿ ಕಾರ್ಮಿಕರಿಗೆ. ಆ ವಿಷಯವಾಗಿ ನಾವು ನೋಡಿದ್ವಿ, ಅವ್ರು ಮಾಡ್ತಾರೆ ಇವತ್ತಿನ ತಗೊಂತಾರಿಲ್ಲ. ಅವ್ರು ಏನೋ ಒಂದು ಸುಳ್ಳು ಏನೋ ಹೇಳುದು ಹೇಳಿದ್ರು ಅವ್ರಿಗೆ ಕೆಲಸ ತೆಗೆದಾಕ್ಬಿಡೋದು. ಇಲ್ಲ ಅಂದ್ರೆ ನಿಮಗೆ ನಾವು ನಿಮ್ಮ ಪ್ರತ್ಯೇಕವಾಗಿ ನಿಮ್ಗೆ ಎಲ್ಲ ಇಡ್ಬೇಕು, ಆ ಜಾತಿಯವ್ರಿಗೆ ಅಲ್ಲೇ ಇಡ್ತೀವಿ ಅಂತ.
ಸರ್, ಇದು ನೀವು ಹೋರಾಟ ಮಾಡ್ತಾ ಇದ್ರೆ ಎಲ್ಲಿಂದ ಪ್ರಾರಂಭ ಮಾಡಿದ್ರಿ ಅದನ್ನ?
ಈಗ ಸ್ಟೇಷನ್ ರೋಡಲ್ಲಿ ಅಂತ ಇರುವಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ನಾವು ಪಾದಯಾತ್ರೆ ಮೂಲಕ ಇಲ್ಲಿ ತಹಶೀಲ್ದಾರ್ ಆಫೀಸಿಗೆ ಹೋಗ್ತೀವಿ. ಏನಾಗಿದೆ ಅಂದ್ರೆ ಒಂದ್ ಇಪ್ಪತ್ತು ಲಕ್ಷ ದುಡ್ಸ್ಕೊಂತಾರ ಹಾಸ್ಪಿಟಲ್ದವ್ರ. ಆಮೇಲೆ ದಲಿತರ ಎಸ್ ಸಿ ಎಸ್ ಟಿ ಅಂತಂದು ಅವ್ರಿಗೆ ಕೆಲಸದಿಂದ ವಜಾ ಮಾಡ್ಬಿಡೋದು ಯಾವ್ದಾರ ಒಂದು ಕಾರಣ ಹೇಳಿ. ಯಾಕಂದ್ರೆ ನಾಳೆ ನಾಳೆ ಅವ್ರು ಕಾಯಂ ಆಗ್ಬೇಕಂತಂದು ಒತ್ತಾಯ ಮಾಡ್ತಾರೆ, ಇಲ್ಲ ಪೇಮೆಂಟ್ ಜಾಸ್ತಿ ಮಾಡ್ರಿ ಅಂತಂದು ಇದು ಮಾಡ್ತಾರೆ ಅಂತಂದು ಕಾರಣ ಹೇಳಿ ಅವ್ರನ್ನ ಅಲ್ಲಿ ಕೆಲಸದಿಂದ ವಜಾ ಮಾಡುವಂತ ಕೆಲಸ ಇವತ್ತು ಸರ್ಕಾರಿ ಆಸ್ಪತ್ರೆ ಮಾಡ್ತಾರೆ, ಖಾಸಗಿ ಆಸ್ಪತ್ರೆ.
ಇದು ಸಂಬಂಧಪಟ್ಟ ನಾವು ಡಿ ಎಚ್ ಗೂ ಕೊಟ್ವಿ, ಆರೋಗ್ಯ ಇಲಾಖೆಗೆ ಕೊಟ್ವಿ. ಇಲ್ಲ ಅವ್ರ ಎಮ್ ಎಲ್ ಎ ಸರ್ವೆ ಮಾಡ್ರಿ, ಸರ್ವೆ ಮಾಡಿ ಚೆಕ್ ಮಾಡಿ ಏನ್ ತಪ್ಪಿದೆ, ಯಾರನ್ನೇ ಯಾರು ಇಲ್ಲ ಅವರು ನಮಗೆ ಇದು ಮಾಡ್ರಂತ. ಇವತ್ತವರೆಗೂ ಅವರು ಡಿ ಎಚ್ ಅವ್ರು ಮಾಡ್ಲಿಲ್ಲ. ಅದಕ್ಕೆ ನಾವೆಂತ ಮಾನ್ಯತೆ ರದ್ದು ಮಾಡ್ರಿ ಅಂತ ವಿವೇಕಾನಂದ ಹಾಸ್ಪಿಟಲ್ ಮಾನ್ಯತೆ ರದ್ದು ಮಾಡ್ರಿ, ಅವ್ರು ಸಿ ಅದನ್ನೆಲ್ಲ ಒಂದು ಗಡಿಪಾರು ಮಾಡ್ರಿ ಅಂತ ಅವ್ರಿಗೆ ನಾವು ಒಂದು ಮನೆ ಮುಖಾಂತರ ಕೇಳ್ತೇವೆ ಸರ್.
ಖಾಸಗಿ ಆಸ್ಪತ್ರೆಯವರು ಖಾಸಗಿ ಆಸ್ಪತ್ರೆ ವರ್ತನೆ ಹೆಂಗೈತೆ ಅಂದ್ರೆ ಸರ್, ಅವ್ರ ಬೃಹಸ್ಪತಿಗಳು ಅವ್ರಿಗೆ ಏನು ಮಾಡಿದ್ರೆ ನಡೆಯುತ್ತೆ, ನಮ್ಗೆ ಕೇಳೋರು ಯಾರಿಲ್ಲ.
ಹ್ಮ್
ನಾವು ನಿಮ್ಗೆ ಇವತ್ತು ಕೆಲಸದಿಂದ ವಜಾ ಮಾಡಿದ್ರೆ ನಾವು ಪ್ರೈವೇಟ್ ಕಂಪ್ನಿಯವರು, ಪ್ರೈವೇಟ್ ಆಸ್ಪತ್ರೆ ನಮ್ದು, ನಮ್ಗೆ ಯಾರು ಕೇಳ್ತಾರೆ ಅನ್ನೋ ಅವ್ರಿಗೆ ಧೈರ್ಯ ಜಾಸ್ತಿ ಇದೆ ಸರ್. ನಮ್ಗೆ ಯಾರು ಕೇಳ್ತಾ ಇಲ್ಲ ಅನ್ನೋದು ಅವ್ರಿಗೆ ಉಳ್ಕೊಂಡ್ಬಿಟ್ಟಿದೆ. ಏನಾರು ಯಾರು ಅಧಿಕಾರಿ ಬಂದರೆ ಅವ್ರಿಗೆ ಏನಾರು ಒಂದು ಕಾರಣ ಹೇಳಿ ಕಳಿಸೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಹೆಚ್ಚಿಗೆ ಸಂಬಳ ಕೊಡೋದು ಬರ್ತೈತೆ ಅಂತ ಹೇಳಿ ಅವ್ರು ಮತ್ತೆ ಹೊರಗಡೆ ಮಾಡ್ತಾರೆ. ಯಾಕಂದ್ರೆ ಸಾಕಷ್ಟು ಕೇಳ್ತಾ ಇರ್ತಾರೆ, ಅಧಿಕಾರಿಗಳು ಕೇಳ್ತಾ ಇರ್ತಾರೆ, ಯಾರಿಗೆ ವರ್ಷ ವರ್ಷ ನೀವು ಪೇಮೆಂಟ್ ಮಾಡ್ತಾ ಇದ್ದೀರಾ, ಏನು ಇಲ್ಲ ಅಂತ ಅಂತ ಕೇಳ್ತಾ ಇರ್ತಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ, ಜಾಸ್ತಿ ಯಾರು ದುಡಿತಾ ಇರ್ತಾರಲ್ಲ, ಹತ್ತು ಹನ್ನೆರಡು ವರ್ಷ ಹದಿನೈದು ವರ್ಷ ದುಡಿಯೋರನ್ನ ಅವರು ಟಾರ್ಗೆಟ್ ಮಾಡಿ ತೆಗಿತಾ ಇದ್ದಾರೆ. ಅವ್ರದ್ದು ಒಂದು ದೌರ್ಜನ್ಯ, ಅವ್ರದ್ದೇ ಸರ್ವಾಧಿಕಾರ ಮಾಡ್ತಾ ಇದ್ದಾರೆ ಅವರು.
ಬಂಧುಗಳೇ, ನೋಡಿದ್ರಲ್ಲ, ಹುಬ್ಬಳ್ಳಿಯಲ್ಲಿ ಇರುವಂತಹ ಒಂದು ಬೃಹತ್ ಒಂದು ಏನು ಒಂದು ಆಸ್ಪತ್ರೆ, ವಿವೇಕಾನಂದ ಆಸ್ಪತ್ರೆ ಇದೆ. ಸರಿ ಸುಮಾರು ಜನ ಸುತ್ತಮುತ್ತಲು ಹಳ್ಳಿ, ಬೇರೆ ಬೇರೆ ತಾಲೂಕು ಜಿಲ್ಲೆಗಳಿಂದ ಎಲ್ಲ ಇಲ್ಲಿ ಒಂದು ಪೇಷಂಟ್ಗಳು ಎಲ್ಲ ಸಾಕಷ್ಟು ಜನ ಬರ್ತಾರೆ. ಇಲ್ಲಿ ಒಂದು ಒಳ್ಳೆಯ ಒಂದು ಚಿಕಿತ್ಸೆ ಕೊಡ್ತಾರೆ ಅಂತಂದು. ಆದ್ರೆ ವಿವೇಕಾನಂದ ಆಸ್ಪತ್ರೆಯ ಅಲ್ಲಿ ಏನ್ ಮಾಡ್ತಾ ಅಂದ್ರೆ ಕಡು ಬಡತನದಿಂದ ಇರುವಂತಹ ಜನರು ಏನಾದ್ರು ಒಂದು ಕೆಲಸ ಕಾರ್ಯಗಳನ್ನ ಕೇಳ್ಕೊಂಡ್ಬಂದ್ರೆ ಅವ್ರ ಕೆಲಸಗಳನ್ನ ತಗೊಂಡು ಹತ್ತು ಹನ್ನೆರಡು ವರ್ಷ ದುಡಿಸ್ಕೊಂಡು ಅವ್ರಿಗೆ ಮತ್ತೆ ಯಾವುದೇ ಕಾರಣಗಳಿಲ್ದೇ ಅವರನ್ನ ಕೆಲಸನ ತೆಗೆದುಹಾಕುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಹೋರಾಟ ಕೂಡ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು ಹೋರಾಟಕ್ಕೆ ಒಂದು ಏನು ಯಾರ್ಯಾರು ಬೆಂಬಲವನ್ನು ನೀಡ್ತಾರೆ, ಜೊತೆಗೆ ಈ ಒಂದು ಹೋರಾಟಕ್ಕೆ ಒಂದು ಜಯ ಸಿಗುತ್ತಾ ಅನ್ನೋದನ್ನ ಮತ್ತೆ ಒಂದು ಮುಂದಿನ ಒಂದು ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಇಡ್ಲಿ ಸಾಂಬಾರ್ ಅಚ್ಚಾ ಹೈ, ಇಡ್ಲಿ ಸಾಂಬಾರ್ ಅಚ್ಚಾ ಹೈ.
ದಲಿತರ ಮೇಲೆ ದೌರ್ಜನ್ಯ ಮಾಡ್ತಿರೋ ಖಾಸಗಿ ಆಸ್ಪತ್ರೆಗಳಿಗೆ.